ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು. ನನ್ನ ಹೆಸರು ಸ್ವಾಮಿ ಆರಾಧ್ಯ ಮಠ. ಶ್ರೀ ಗುರು ಕೊಟ್ಟೂರೇಶ್ವರ ಮಹಾವಿದ್ಯಾಲಯ ಗಣಕ ವಿಜ್ಞಾನ ವಿಭಾಗದಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡುತ್ತಿದ್ದೇನೆ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಫೆಬ್ರವರಿ ಎಂಟನೇ ತಾರೀಕಿನಂದು ನಡೆದ ಘಟಿಕೋತ್ಸವದಲ್ಲಿ ನನ್ನ ಪ್ರಬಂಧ "Efficient Soft Computing Methods for Modelling of Smart Cities" ಎಂಬ ಪ್ರಬಂಧಕ್ಕೆ ಪಿ ಎಚ್ ಡಿ ದೊರಕಿದೆ. ಈ ಒಂದು ಪಿ ಎಚ್ ಡಿಗೆ ಕಾರಣೀಭೂತರಾದ ಅಥವಾ ಮಾರ್ಗದರ್ಶಕರಾದ ನನ್ನ ಮಾರ್ಗದರ್ಶಿಗಳಾದ ಡಾಕ್ಟರ್ ರೋಹಿತ್ ಯು ಎಂ, ಪ್ರಾಂಶುಪಾಲರು, ಪ್ರೌಢದೇವರಾಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಹೊಸಪೇಟೆ ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ. ಅದೇ ರೀತಿ ನನ್ನ ಸಂಶೋಧನೆಯಲ್ಲಿ ನನಗೆ ನಿರಂತರವಾಗಿ ಪ್ರೋತ್ಸಾಹಿಸಿದ ಮತ್ತು ಸಹಕರಿಸಿದ ವಿ ವಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ನಮ್ಮ ಕಾಲೇಜಿನ ಅಧ್ಯಕ್ಷರಾದ ಸಿ ಮೋಹನ್ ರೆಡ್ಡಿ ಸರ್ ಅವರಿಗೂ ಮತ್ತು ಪ್ರಾಂಶುಪಾಲರಾದ ಡಾಕ್ಟರ್ ಎಂ ರವಿಕುಮಾರ್ ಸರ್ ಅವರಿಗೂ ಮತ್ತು ನಮ್ಮ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಮುಖ್ಯಸ್ಥರಾದ ಸಿ ಬಸವರಾಜ್ ಸರ್ ಅವರಿಗೂ ಮತ್ತು ನನ್ನ ಎಲ್ಲ ಒಂದು ಸಂಶೋಧನೆಯ ಸಮಯದಲ್ಲಿ ನನಗೆ ಸಹಕರಿಸಿದಂಥ ನನ್ನ ಸಹಯೋಗಿ ಮಿತ್ರರಿಗೂ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಯ ಬಯಸುತ್ತೇನೆ.